ವೀಕ್ಷಕರೇ ನಮಸ್ಕಾರ. ನೀವು ಎಷ್ಟೇ ದುಡಿದ್ರೂ ನಿಮ್ ಕೈಯಲ್ಲಿ ಹಣ ಉಳಿತಿಲ್ವಾ? ಹಾಗಾದ್ರೆ ಈ ಸಲಹೆಗಳು ನಿಮಗಾಗಿ ಮಾತ್ರ. ನೀವು ಯಾವತ್ತಾದ್ರೂ ಎಷ್ಟು ಕಷ್ಟಪಟ್ರೂ ಕೈಯಲ್ಲಿ ಹಣ ಉಳಿತಿಲ್ಲ ಅಂತ ಯೋಚನೆ ಮಾಡಿದ್ದೀರಾ? ಈ ಸಾರಿನಾದ್ರೂ ಕಡಿಮೆ ಖರ್ಚು ಮಾಡಿ ಸ್ವಲ್ಪ ಉಳಿತಾಯ ಮಾಡೋಣ ಅಂತ ಅನ್ಕೊಂಡ ತಕ್ಷಣನೇ ಅನಾಗತ್ಯ ತುರ್ತು ಪರಿಸ್ಥಿತಿ ಒಳಗಾಗಿ ಅತಿ ಹೆಚ್ಚು ಖರ್ಚಾಗಿರೋ ಅನುಭವ ನಿಮಗಿದ್ಯಾ? ಹಾಗಾದ್ರೆ ಇಲ್ಲಿದೆ ಅವುಗಳಿಗೆ ಔಷಧಿ. ಮನುಷ್ಯ ಬದುಕನ್ನ ಸರಾಗವಾಗಿ ನಡೆಸ್ಬೇಕು ಅಂದ್ರೆ ಅವನಿಗೆ ಹಣ ಬಹಳ ಮುಖ್ಯ. ಹಣದ ಉಳಿತಾಯ, ಹೂಡಿಕೆ ಮತ್ತು ನಿರ್ವಹಣೆಯಲ್ಲಿ ಹಿಡಿತ ಸಾಧಿಸಿದ್ರೆ ಬದುಕು ನಿಜಕ್ಕೂ ಸುಲಭ ಅನಿಸುತ್ತೆ. ಹಾಗಾದ್ರೆ ಈ ಹಣ ಉಳಿತಾಯ ಹೇಗ್ ಮಾಡೋದು? ಇಲ್ಲಿದೆ ಉತ್ತರ. ನೀವು ಪ್ರತಿ ತಿಂಗಳು ಮಾಡಿದ ಖರ್ಚು ವೆಚ್ಚಗಳನ್ನ ಪಟ್ಟಿ ಮಾಡಿ. ಪ್ರತಿ ತಿಂಗಳು ಕೊನೆಯಲ್ಲಿ ಅದನ್ನ ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿ. ನೀವು ನಿಜಕ್ಕೂ ಅಗತ್ಯ ವಸ್ತುಗಳ ಮೇಲೆ ಆ ತಿಂಗಳು ಹಣವನ್ನ ಖರ್ಚು ಮಾಡಿದ್ದೀರಾ ಅಂತ ಪರೀಕ್ಷಿಸಿ. ಅನಗತ್ಯ ಖರ್ಚುಗಳೇನಾದ್ರೂ ಕಂಡ್ರೆ ಮುಂದಿನ ದಿನಗಳಲ್ಲಿ ಅವು ಹೆಚ್ಚಾಗದಂತೆ ಗಮನಹರಿಸಿ. ನಾವು ನಮ್ಮ ಸಂಪತ್ತನ್ನ ರಾತ್ರೋರಾತ್ರಿ ಹೆಚ್ಚು ಮಾಡ್ಕೊಳ್ಳೋಕಂತೂ ಸಾಧ್ಯವಿಲ್ಲ. ಆದ್ರೆ ನೀವೇನಾದ್ರೂ ನಿಯಮಿತವಾಗಿ ಪಡೆದ ಆದಾಯದ ಸ್ವಲ್ಪ ಭಾಗವನ್ನ ಹೂಡಿಕೆ ಮಾಡಿದ್ರೆ ಪ್ರತಿ ಬಾರಿ ನಿಮ್ಮ ಆದಾಯ ಹೆಚ್ಚಾದಾಗ ಆ ಹೂಡಿಕೆ ಮೊತ್ತವನ್ನು ಕೂಡ ಹೆಚ್ಚಿಸ್ಕೊಂಡು ಹೋದ್ರೆ ಇದು ಕೂಡ ಹಣ ಉಳಿಸೋಕೆ ಒಳ್ಳೆಯ ಮಾರ್ಗ ಅಂತ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಐವತ್ತು ಮೂವತ್ತು ಇಪ್ಪತ್ತರ ಸೂತ್ರ ಹಣ ಉಳಿಸೋಕೆ ಉತ್ತಮವಾದ ಫಾರ್ಮುಲಾ ಅಂತಲೇ ಹೇಳ್ಬೋದು. ನಿಮ್ಮ ಆದಾಯಕ್ಕೆ ಅನುಗುಣವಾಗಿ ಆದಾಯದ ಐವತ್ತು ಪರ್ಸೆಂಟ್ ಭಾಗವನ್ನ ನಿಮ್ಮ ಅಗತ್ಯ ಖರ್ಚುಗಳಿಗೆ ವಿನಿಯೋಗ ಮಾಡ್ಕೊಳ್ಳಿ. ಉಳಿತಾಯ ಮತ್ತು ಹೂಡಿಕೆಗಳಿಗೆ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಅನ್ನ ನಿಗದಿಪಡಿಸಿ. ಹಾಗೆ ಇನ್ನುಳಿದ ಮೂವತ್ತು ಪರ್ಸೆಂಟ್ ಅನ್ನ ನಿಮ್ಮ ಆಸೆಗೆ ಮೀಸಲಿಡಿ. ನೀವೇನಾದ್ರೂ ದುಬಾರಿ ವಸ್ತುಗಳನ್ನ ಖರೀದಿಸೋಕೆ ನಿರ್ಧರಿಸಿದ ತಕ್ಷಣ ಮಾಲ್ಗಳಿಗೆ ಹೋಗ್ಬೇಡಿ ಅಥವಾ ಆನ್ಲೈನ್ ಮೊರೆ ಹೋಗ್ಬೇಡಿ. ನಿಮಗೆ ಅದು ನಿಜಕ್ಕೂ ಅಗತ್ಯವಿದೆಯಾ, ನೀವು ಅದನ್ನ ನಿಭಾಯಿಸಬಲ್ಲಿರಾ ಅಂತ ನೀವೇ ಒಂದ್ಸತಿ ಮನನ ಮಾಡಿಕೊಂಡು ಆ ನಂತರ ಹೆಚ್ಚು ಸೂಕ್ತವಾದ ಉತ್ಪನ್ನವನ್ನ ಆಯ್ಕೆ ಮಾಡುವ ಮೊದಲು ವಿವಿಧ ಆಯ್ಕೆಗಳನ್ನ ಪರಿಶೀಲಿಸಿ ಆ ನಂತರ ಅದನ್ನ ಖರೀದಿಸುವ ಯೋಚನೆ ಮಾಡಿ. ಆನ್ಲೈನ್ ಶಾಪಿಂಗ್ ವೆಬ್ಸೈಟ್ಗಳಿಂದ ಆದಷ್ಟು ದೂರವಿರೋಕೆ ಟ್ರೈ ಮಾಡಿ. ಯಾಕಂದ್ರೆ ಇದು ಅನಾಗತ್ಯ ಆಕರ್ಷಣೆಗಳಿಗೆ ನಿಮ್ಮನ್ನ ಗುರಿ ಮಾಡುತ್ತೆ. ಇದು ನಿಮ್ಮನ್ನ ಹಣಕಾಸಿನ ವಿಷಯವಾಗಿ ಇಕ್ಕಟ್ಟಿಗೆ ಸಿಲುಕಿಸಬಹುದು. ನಿಮ್ಮ ಅತ್ಯುತ್ತಮವಾದ ಹೂಡಿಕೆ ಯಾವುದು ಅಂದ್ರೆ ನೀವು ನಿಮ್ಮ ಮೇಲೆ, ನಿಮ್ಮ ಜ್ಞಾನ ಮತ್ತು ಕೌಶಲ್ಯದ ಮೇಲೆ ಮಾಡುವ ಹೂಡಿಕೆ. ಸ್ವ ಆರೈಕೆ, ಆತ್ಮವಿಶ್ವಾಸ ಮತ್ತು ತೃಪ್ತಿಗಾಗಿ ಹಣವನ್ನ ಖರ್ಚು ಮಾಡಿ. ಯಾಕಂದ್ರೆ ಇವು ನಿಮ್ಮ ಮನಸ್ಥಿತಿಯ ಮೇಲೆ ಅಧಿಕ ಪರಿಣಾಮ ಬೀರ್ತವೆ. ಹಾಗೆ ನಿಮ್ಮ ಒತ್ತಡದ ಬದುಕಿನಲ್ಲಿ ಪರೋಕ್ಷವಾಗಿ ನಿಮ್ಮ ಆದಾಯ ಹಾಗೂ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮವನ್ನ ಬೀರ್ತವೆ.
ಅನಿರೀಕ್ಷಿತ ಆರೋಗ್ಯ ಸಂಬಂಧಿತ ವೆಚ್ಚಗಳಿಗಾಗಿ ನಿಮ್ಮನ್ನ ಮತ್ತೆ ನಿಮ್ಮ ಹತ್ತಿರದ ಮತ್ತು ಆತ್ಮೀಯರನ್ನ ಕವರ್ ಮಾಡಲು ಸೂಕ್ತವಾದ ವೈದ್ಯಕೀಯ ವಿಮಾ ಪಾಲಿಸಿಗಳನ್ನ ಪಡೆದುಕೊಳ್ಳಿ. ಯಾಕಂದ್ರೆ ಆರೋಗ್ಯ ವಿಮಾ ಪಾಲಿಸಿ ಇಲ್ಲದೆ ಗಂಭೀರವಾದ ಯಾವ್ದಾದ್ರೂ ಅನಾರೋಗ್ಯ, ಅಪಘಾತ ಅಥವಾ ಆಸ್ಪತ್ರೆಗೆ ದಾಖಲಾಗೋದ್ರಿಂದ ನಿಮ್ಮ ಆರ್ಥಿಕತೆಯನ್ನ ದುರ್ಬಲಗೊಳಿಸಬಹುದು. ಈಗ ಈ ವಿಡಿಯೋದಲ್ಲಿ ಹೇಳಿದ ಎಲ್ಲಾ ಅಂಶಗಳು ನಿಮ್ಮ ಹಣ ಉಳಿತಾಯಕ್ಕೆ ಇರುವ ಉತ್ತಮ ಮಾರ್ಗಸೂಚಿಗಳು. ಇವುಗಳನ್ನ ಹೊರತುಪಡಿಸಿ ವಿವಿಧ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡಬಹುದು. ಅಂದ್ರೆ ಎಫ್ ಡಿ, ಆರ್ ಡಿ ಪಾಲಿಸಿಗಳ ಮೇಲೆ ಹೂಡಿಕೆ ಮತ್ತು ಉಳಿತಾಯ ಖಾತೆ ತೆರೆಯುವುದು ಹಣ ಉಳಿತಾಯಕ್ಕೆ ಉತ್ತಮ ಸಲಹೆಗಳಾಗಿವೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ Subscribe ಮಾಡಿಲ್ಲ ಅಂದ್ರೆ Subscribe ಮಾಡಿ.